ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಸಿಎಂಎಸ್ ಕಲಾಮಂದಿರದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಕಾಂಗ್ರೆಸ್ ಒಂದು ಸುಡುವ ಮನೆ, ಬಾಬಾ ಸಾಹೇಬರು ಹೀಗೇಕೆ ಹೇಳಿದರು ಎಂಬುದರ ಬಗ್ಗೆ ವಿಚಾರಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಚಾರಗೋಷ್ಠಿಯನ್ನು ಉದ್ದೇಶಿಸಿ ಕಾಂಗ್ರೆಸ್ ಒಂದು ಸುಡುವ ಮನೆ ವಿಚಾರಗೋಷ್ಠಿಯ ರಾಜ್ಯ ಸಂಚಾಲಕರು ಜಗದೀಶ್ ಹಿರೇಮನಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕ್ಷೇತ್ರದ ಮಾಜಿ ಶಾಸಕರು, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿ.ಎಸ್. ನಿರಂಜನ್ ಕುಮಾರ್ ವಹಿಸಿದ್ದರು. ಮಾಜಿ ಶಾಸಕ ಎಸ್. ಬಾಲರಾಜು, ಮಂಡಲ ಅಧ್ಯಕ್ಷ ಸಿ. ಮಹದೇವ ಪ್ರಸಾದ್, ಮುಖಂಡರುಗಳಾದ ಎಲ್. ಸುರೇಶ್, ಮಹದೇವ ಶೆಟ್ಟರು, ನೂರೊಂದು ಶೆಟ್ಟರು, ನವೀನ್ ಮೌರ್ಯ, ಪ್ರಕಾಶ್, ಶಿಂಡನಪುರ ಮಂಜುನಾಥ್, ಕೆ.ಆರ್. ಲೋಕೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಹೋಗಬೇಕು. ಅವಾಗ ಈ ದೇಶ ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಇದೆ. ಕೆಲವು ಮುಸಲ್ಮಾನರು ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಉಳ್ಕೊಂಡ್ರೆ ಅವರು ಶಾರೀರಿಕವಾಗಿ ಮಾತ್ರ ಈ ದೇಶದಲ್ಲಿ ಉಳ್ಕೊಳ್ತಾರೆ, ಈ ದೇಶದ ಸೌಲಭ್ಯಗಳನ್ನು ಅನುಭವಿಸೋದಕ್ಕೆ ಮಾತ್ರ ಉಳ್ಕೊಳ್ತಾರೆ. ಆದರೆ ಮಾನಸಿಕವಾಗಿ ಅವರು ಇಸ್ಲಾಂ ರಾಷ್ಟ್ರವನ್ನ ಬೆಂಬಲಿಸುವಂತ ಮಾನಸಿಕತೆ ಅವರ ಹತ್ರ ಇದೆ. ಹಾಗಾಗಿ ಈ ಒಂದು ತಪ್ಪನ್ನ ನೆಹರು ಮತ್ತು ಗಾಂಧಿಯವರು ಮಾಡಿದ್ರೆ ಮುಂದೊಂದು ದಿನ ಅವರಿಂದ ಈ ದೇಶಕ್ಕೆ ಕಂಟಕ ಬರುತ್ತೆ ಅನ್ನುವಂಥ ಮಾತನ್ನ ತತ್ವಜ್ಞಾನಿ ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ರು. ಅದು ಇವತ್ತು ನಮಗೆ ಎಲ್ರಿಗೂ ಅನುಭವಕ್ಕೆ ಬರುವಂತಹ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆ ಇವತ್ತು ಅದನ್ನು ಒಪ್ಕೊಳ್ಳಿಲ್ಲ ಇವರು? ಅಂಬೇಡ್ಕರ್ ಅವರಿಗೆ ಇವೆಲ್ಲವೂ ಸಂಗತಿಗಳು ಗೊತ್ತಿತ್ತು. ದೇಶದ ಅಂತಾರಾಷ್ಟ್ರೀಯ ಮತ್ತು ಎಲ್ಲ ಧರ್ಮಗಳ ಸ್ವಭಾವಗಳು, ಗುಣಲಕ್ಷಣಗಳು ಅವ್ರಿಗೆ ಗೊತ್ತಿದ್ದಿರುವಂತಹ ಪರಿಣಾಮವಾಗಿ ಅವರು ಮೊದಲೇ ಹೇಳಿದ್ರು, ನಾವು ವಿಭಾಗ ಮಾಡೋದಾದ್ರೆ ಈ ಮುಸಲ್ಮಾನರು ಒಂದು ಕಡೆ, ಹಿಂದೂಗಳು ಒಂದು ಕಡೆ ಅನ್ನುವಂಥ ಮಾತನ್ನ ಅವತ್ತು ನೆಹರು ಒಪ್ಕೊಂಡಿದ್ರೆ, ಗಾಂಧೀಜಿ ಒಪ್ಕೊಂಡಿದ್ರೆ ನಮ್ಮ ದೇಶಕ್ಕೆ ಯುದ್ಧ ಮಾಡುವಂತ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ನಮ್ಮ ದೇಶದ ಒಳಗಡೆ ಇದ್ದಂಥವ್ರನ್ನೇ ದೇಶದ್ರೋಹಿ ಚಟುವಟಿಕೆ ಮಾಡುವಂತ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಈ ಕಾಂಗ್ರೆಸ್ ಅನ್ನುವಂಥದ್ದು ದೊಡ್ಡ ತಪ್ಪು. ಅಂಬೇಡ್ಕರ್ ಅವರ ವಿಚಾರಗಳನ್ನ ಕೇಳದೇ ಇರುವಂತಹ ಒಂದು ದೊಡ್ಡ ತಪ್ಪನ್ನು ಅವತ್ತು ಮಾಡಿದೆ. ಹೀಗಾಗಿ ನಮ್ಮ ದೇಶ ಆ ಒಂದು ತಪ್ಪು ಮಾಡಿರುವಂತಹ ಅಂಬೇಡ್ಕರ್ ಅವರ ವಿಚಾರದಲ್ಲಿರ್ಬೋದು ಮತ್ತು ದೇಶವನ್ನ ಇಬ್ಬಾಗ ಮಾಡುವಂತಹ ತೆಗೆದುಕೊಂಡಿರುವಂತಹ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ಒಳಗೊಂಡಿರುವಂತೆ ಇವತ್ತು ಭಾರತದ ಸಂವಿಧಾನ, ಭಾರತ ದೇಶ ಸುಭದ್ರವಾಗಿದೆ, ಸುರಕ್ಷಿತವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರುವಂತಹ ಶಿಕ್ಷಣ, ಸಂಘಟನೆ, ಹೋರಾಟ ಇದರ ಆಧಾರಗಳ ಮೇಲೆ ಸರ್ವಾಂಗೀಣ ಸುಂದರ ಭಾರತದ ನಿರ್ಮಾಣಕ್ಕಾಗಿ ನನ್ನ ಹೋರಾಟ ಅನ್ನುವಂಥ ಮಾತನ್ನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಆ ವಿಚಾರಗಳ ಆಧಾರದ ಮೇಲೆ ಇವತ್ತು ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ಆಡಳಿತವನ್ನು ಮಾಡುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ವಿನಂತಿಯನ್ನು ಮಾಡ್ತೇನೆ, ನಮ್ಮ ಊರಿಗೆ ಕಾಂಗ್ರೆಸ್ನ ನಾಯಕರು ಬಂದಾಗ ನಾವು ಪ್ರಶ್ನೆ ಮಾಡಲೇಬೇಕಾಗಿರುವಂತಹದ್ದು, ನೀವು ಅವತ್ತು ಮಾಡಿರುವಂತಹ ಅಂಬೇಡ್ಕರ್ ಅವರ ಅನ್ಯಾಯಕ್ಕೆ ಇವತ್ತು ನೀವು ಕ್ಷಮೆ ಕೇಳ್ತೀರಾ? ನೀವು ಅವತ್ತು ಮಾಡಿರುವಂತಹ ದ್ರೋಹಕ್ಕೆ ಇವತ್ತು ನೀವು ಕ್ಷಮೆ ಕೇಳ್ತೀರಾ? ಈ ಎಲ್ಲಿವರೆಗೂ ನೀವು ಕ್ಷಮೆ ಕೇಳೋದಿಲ್ವೋ, ಯಾವ ದಲಿತ ಸಮುದಾಯ.
ಅವ್ರ ಜೊತೆ ನೀವು ವಾದ ಮಾಡೋದಂದ್ರೆ ಆಗಬೇಕಿಲ್ಲ. ಹಾಗಾಗಿನೇ ಇಷ್ಟೆಲ್ಲ ವಿಚಾರಗಳನ್ನು ನಮಗೆ ಬಿಡಿಸಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಿರುವಂಥವ್ರು ಜಗದೀಶ್ ಹಿರೇಮನಿಯವರು, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯದರ್ಶಿಗಳು. ಅವರು ಈ ಒಂದು ವಿಚಾರಗೋಷ್ಠಿಯ ಸಂಚಾಲಕರು, ರಾಜ್ಯದ ಸಂಚಾಲಕರು. ಅವರು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಮಟ್ಟದಲ್ಲಿ ತಮ್ಮ ಒಂದು ವಿಚಾರಗೋಷ್ಠಿಗಳನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮಗಳನ್ನು ನಡೀತಾ ಇದ್ದಾರೆ. ಈಗಾಗಲೇ ಹೇಳಿದ ಹಾಗೆ ಕಾಂಗ್ರೆಸ್ ಅವರು ದಿಕ್ತಪ್ಪಿಸುವಂಥ ಪ್ರಯತ್ನದಲ್ಲಿ ಅವರಿಗೆ ಅದನ್ನು ತಡೆಯುವಂಥ ಪ್ರಯತ್ನ ನಮ್ಮದು ಅಂತ ಹೇಳಿ ಸಂವಿಧಾನ ರಚನೆ ಮಾಡಿದಂಥದ್ದು ಅಂಬೇಡ್ಕರ್ ಅವರು. ಒಂದು ಒಳ್ಳೆ ಸಂವಿಧಾನವನ್ನು ಕೊಟ್ಟಿದ್ದ ಕಾರಣ ಇವತ್ತು ಭಾರತ ದೇಶ ಇಷ್ಟೆಲ್ಲ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಯಿತು. ಇಡೀ ಪ್ರಪಂಚದಲ್ಲಿ ಒಳ್ಳೆ ಸಂವಿಧಾನ ಯಾವ್ದಾದ್ರು ದೇಶಕ್ಕಿದೆ ಅಂತಂದ್ರೆ ಅದು ಭಾರತ ದೇಶದ್ದು ಅನ್ನೋದನ್ನು ನಾವೆಲ್ಲ ಬಹಳ ಹೆಮ್ಮೆಯಿಂದ ಹೇಳುವಂಥದ್ದು. ಆ ಸಂವಿಧಾನದ ಬಗ್ಗೆ ಮಾತಾಡಬೇಕಾದ್ರೆ ಕಾಂಗ್ರೆಸ್ನವರು ಇದು ಅಪಾಯದಲ್ಲಿದೆ, ಇದು ಗಂಡಾಂತರದಲ್ಲಿದೆ, ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗಿದೆ ಅನ್ನೋ ಮಾತನ್ನ ಹೇಳುವಂಥದ್ದನ್ನು ನಾವು ಕೇಳ್ತಿದ್ವಿ. ಅದು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಹೇಳುವಂಥ ಮಾತು. ನಿಜವಾಗಿ ಸಂವಿಧಾನವನ್ನ ಅಪಾಯಕ್ಕೆ ತಂದಂಥವ್ರು ಯಾರು ಅಂತಂದ್ರೆ ಕಾಂಗ್ರೆಸ್ನವರೇ. ನಾವು ಎಮರ್ಜೆನ್ಸಿ ವಿಚಾರವನ್ನ ಈಗಾಗಲೇ ನಾವು ಬಹಳಷ್ಟು ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾತಾಡಿರ್ತೀವಿ. ನಾವು ಏನು ಎಮರ್ಜೆನ್ಸಿಯನ್ನು ತಂದಂಥ ಸಂದರ್ಭ ಏನಂತಾರೆ ಕನ್ನಡದಲ್ಲಿ, ತುರ್ತು
ತುರ್ತು ಪರಿಸ್ಥಿತಿ.
ಪರಿಸ್ಥಿತಿಯನ್ನು ತಂದಂಥ ಸಂದರ್ಭದಲ್ಲಿ ಸಂವಿಧಾನ ಏನಿದೆ, ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನವನ್ನ ತಿದ್ದುಪಡಿ ಮಾಡಿದಂಥದ್ದು ಯಾರು? ಅವತ್ತಿನ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿಯವರು. ಅವರ ಸ್ವಾರ್ಥಕ್ಕೋಸ್ಕರ ನ್ಯಾಯಾಲಯ ಅವರ ಆಯ್ಕೆಯನ್ನ ಪ್ರಶ್ನೆ ಮಾಡಿ ಅದನ್ನು ರದ್ದತಿ ಮಾಡಿದಂಥ ವಿಚಾರಕ್ಕೋಸ್ಕರ ಅವತ್ತು ಸಂವಿಧಾನವನ್ನ ಅವರು ಬದಲಾವಣೆ ಮಾಡಿದಂಥದ್ದು, ಮೊದಲನೇದಾಗಿ ಪ್ರಾರಂಭ ಮಾಡಿದಂಥದ್ದು, ತಿದ್ದುಪಡಿ ಮಾಡಿದಂಥದ್ದು. ಆ ಮುಖಾಂತರ ಅಪಮಾನ ಮಾಡಿದಂಥದ್ದು ಯಾರು ಅಂತಂದ್ರೆ ಕಾಂಗ್ರೆಸ್ನವರು ಸಂವಿಧಾನವನ್ನು ಅಪಮಾನ ಮಾಡಿದಂಥದ್ದು. ಸಂವಿಧಾನವನ್ನ ಬದಲಾವಣೆ ಮಾಡಿಬಿಡ್ತಾರೆ ಅಂತಂದ್ರೆ ಏನು ಕಾಂಗ್ರೆಸ್ನವರು ಪದೇ ಪದೇ ಹೇಳ್ತಾರಲ್ಲ, ಇದುವರೆಗೆ ತಿದ್ದುಪಡಿ ಆಗಿದ್ದಂಥದ್ದು, ಸಂವಿಧಾನ ತಿದ್ದುಪಡಿ ಆದಂಥದ್ದು 107 ಬಾರಿ. ಅದರಲ್ಲಿ ಹೇಳಿದ್ರಲ್ಲ, 77 ಬಾರಿ ಕಾಂಗ್ರೆಸ್ನವರು ತಿದ್ದುಪಡಿ ಮಾಡಿರುವಂಥದ್ದು. ತಿದ್ದುಪಡಿ ಮಾಡಿರುವಂಥದ್ದು ಏನಕ್ಕೆ ಅಂತಂದ್ರೆ ಅವ್ರ ಸ್ವಾರ್ಥಕ್ಕೋಸ್ಕರ, ಅವರ ಅಧಿಕಾರ ಉಳಿಸ್ಕೊಳ್ಳಿಕ್ಕೋಸ್ಕರ, ಅವರ ಪಕ್ಷ ಉಳಿಸ್ಕೊಳ್ಳಿಕ್ಕೋಸ್ಕರ, ಜನಗಳ ಹಿತಕ್ಕೋಸ್ಕರ ಯಾವುದೇ ಒಂದು ತಿದ್ದುಪಡಿಗಳು ಆಗೇ ಇಲ್ಲ ಅವರ ಕಾಲದಲ್ಲಿ. ಅಂದ್ರೆ ಭಾರತೀಯ ಜನತಾ ಪಾರ್ಟಿ ತಿದ್ದುಪಡಿ ಮಾಡಿರುವಂಥದ್ದು ಕೇವಲ ಬರೀ 27 ತಿದ್ದುಪಡಿಗಳು ಮಾತ್ರ. ಎಲ್ಲವೂ ಜನಹಿತಕ್ಕೋಸ್ಕರ ತಿದ್ದುಪಡಿ ಮಾಡಿರುವಂಥದ್ದು. ಅದೇ ಹಿಂಗೆ ಹೇಗೆಂದ್ರೆ ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ ಅಪಾಯದಲ್ಲಿದೆ ಅಂತ ಅಂದ್ರೆ ಇವ್ರ ಥಾಟ್ಸ್, ಇವ್ರ ವಿಚಾರಗಳು ಹೇಗಿದೆ ಅಂತಂದ್ರೆ ಜನಗಳನ್ನು ನಾವು ಆ ಪುಸ್ತಕವನ್ನು ತಗೊಂಡೋಗಿದ್ರೆ ಅದ್ರ ಬಗ್ಗೆ ಇದ್ದಂಥ ವಿಚಾರಗಳನ್ನ ಮಾತಾಡಬೇಕಾಗಿತ್ತು. ಯಾವ ರೀತಿ ಅಪಾಯ ಆಗ್ತಿದೆ ಸಂವಿಧಾನಕ್ಕೆ, ಯಾವ ರೀತಿ ಅಪಾಯ ಬರ್ತಿದೆ ಅಂತ ಅದನ್ನ ಹೇಳ್ಬೇಕಾಗಿತ್ತು. ಸಂವಿಧಾನಕ್ಕೆ ಅಪಾಯ ಮಾಡಿದಂಥದ್ದು ಇವರು, ಇವತ್ತು ಅದನ್ನ ಮಾತಾಡ್ಲಿಕ್ಕೆ ಕೊಟ್ಟಿರುವಂಥದ್ದು ಇವರು. ಹಾಗಾಗಿ ಕಾಂಗ್ರೆಸ್ನವರು ಒಂದು ವಿಚಾರದಲ್ಲ, ಈಗ ಡಾಕ್ಟರ್ ನರೇಂದ್ರ ಅವರು ಮಾತಾಡ್ಬೇಕಾದ್ರೆ ಬಹಳ ಚೆನ್ನಾಗಿ ಹೇಳಿದ್ರು. ಅಂಬೇಡ್ಕರ್ ಅವರು.